ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆ ಹೊತ್ತಿನಿಂದ ಆ ಶಿಷ್ಯನು ಆಕೆಯನ್ನು ತನ್ನ ಮನೆಯಲ್ಲೇ ಇರಿಸಿಕೊಂಡನು ಅಂತ ಹೇಳ್ತಾರೆ. ಶಿಲುಬೆಯ ಹತ್ರ ಸ್ವಲ್ಪ ಜನ ಇದ್ದಾರಾ, ತುಂಬಾ ಜನ ಇದ್ದಾರಾ? ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಹಾಕಲ್ಪಡುವಂತ ಸಂದರ್ಭದಲ್ಲಿ ಸ್ವಲ್ಪ ಜನ ಇದ್ದಾರಾ, ತುಂಬಾ ಜನ ಇದ್ದಾರಾ? ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಒಂದ್ ಸ್ವಲ್ಪ ಈ ಈ ಮಾತಿನ ಒಂದು ಸೀರಿಯಸ್ನೆಸ್, ಗಾಂಭೀರ್ಯತೆಯನ್ನು ಒಂದ್ಸರಿ ಆಲೋಚನೆ ಮಾಡೋಕೆ ಪ್ರಯತ್ನ ಮಾಡೋಣ. ಲೂಕನ್ ಬರೆಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ, ಇಪ್ಪತ್ತ್ ಮೂರನೇ ಅಧ್ಯಾಯ ಇಪ್ಪತ್ತೇಳನೇ ವಚನ, ಇಪ್ಪತ್ಮೂರು ಇಪ್ಪತ್ತೇಳನೇ ವಚನದಲ್ಲಿ ಸುಳ್ಳು ಸಿಗ್ತಾ? ಎಸ್.
ಜನರು, ಸ್ತ್ರೀಯರು
ಇಲ್ಲಿ ಜನರು, ಆಮೇಲೆ ಸ್ತ್ರೀಯರು ದೊಡ್ಡ ಗುಂಪಾಗಿ ಆತನ ಹಿಂದೆ ಬಂದರು.
ಸ್ತ್ರೀಯರು ದೊಡ್ಡ ಗುಂಪಾಗಿ ಆತನ ಹಿಂದೆ ಬಂದರು.
ಆಮೇಲೆ ಆ ಸ್ತ್ರೀಯರು ಎದೆ ಬಡ್ಕೊಳ್ಳುತ್ತಾ ಆತನ ವಿಷಯದಲ್ಲಿ ಗೋಳಾಡುತ್ತಾ, ಎಲ್ಲಿದು ಸಂದರ್ಭ?
ಆ ಸ್ತ್ರೀಯರು ಎದೆ ಬಡಕೊಳ್ಳುತ್ತಾ ಆತನ ವಿಷಯದಲ್ಲಿ ಗೋಳಾಡುತ್ತಾ ಇದ್ದರು. ಶಿಲುಬೆ.
ಶಿಲುಬೆ ಹಾಕಲ್ಪಡುವಂತ ಸಂದರ್ಭದಲ್ಲಿ ಜನ ಸ್ವಲ್ಪ ಜನ ಬರ್ತಾ ಇದ್ದಾರ, ಜಾಸ್ತಿ ಜನ ಇದ್ದಾರೆ, ಜಾಸ್ತಿ ಜನ ಇದ್ದಾರೆ. ಜನರು ಮತ್ತು ಸ್ತ್ರೀಯರು ದೊಡ್ಡ ಗುಂಪಾಗಿ ಅಂತ ಹೇಳ್ತಾರೆ. ದೊಡ್ಡ ಗುಂಪು. ಯಾಕಂದ್ರೆ ಯೇಸು ಕ್ರಿಸ್ತನು is is not ordinary man. ಆತನೊಬ್ಬ ಸಾಮಾನ್ಯವಾದಂತಹ ವ್ಯಕ್ತಿಯಾಗಿ ಆ ಆ ಪ್ರಾಂತ್ಯದಲ್ಲಿ ಆತನು ಜೀವಿಸ್ತಿಲ್ಲ. ಅದ್ಭುತ ಕಾರ್ಯಗಳನ್ನ, ಸೂಚಕ ಕಾರ್ಯಗಳನ್ನ, ಮಹತ್ ಕಾರ್ಯಗಳನ್ನ, ಸತ್ತವರನ್ನ ಎಬ್ಬಿಸಿದಂತಹ, ಸಮುದ್ರವನ್ನ ಗದರಿಸಿದಂತಹ, ಬಿರುಗಾಳಿಯನ್ನ ಗದರಿಸಿದಂತಹ ಈ ರೀತಿಯಾಗಿ ಜನರು ಏನ್ ಮಾಡಿದ್ದಾರೆ, ಆತನನ್ನ ಗುರುತಿಸಿದರೆ. ಇಂತಹ ವ್ಯಕ್ತಿ ಶಿಲುಬೆಗೆ ಹಾಕಲ್ಪಡುವಂತ ಸಂದರ್ಭದಲ್ಲಿ ಜನ ಏನು ಸ್ವಲ್ಪ ಜನ ಇಲ್ಲ, ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಯೋಹಾನ್ ಬರೆಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದನೇ ವಚನ. ಯೋಹಾನ್ ಬರೆಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ, ಯೋಹಾನ್ ಬರೆಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದನೇ ವಚನ. ಅವರು ಯೇಸುವನ್ನು ಶಿಲುಬೆ ಹಾಕಿದ ಸ್ಥಳವು ಪಟ್ಟಣಕ್ಕೆ ಹತ್ತಿರವಾಗಿರುವುದರಿಂದ, ನಂಬರ್ ಟೂ ಕಾರಣ ಇಲ್ಲಿ, ಪಟ್ಟಣಕ್ಕೆ ಹತ್ತಿರವಾಗಿದ್ದರಿಂದ ಯಹೂದ್ಯರಲ್ಲಿ ಬಹಳ ಮಂದಿ ಆ ವಿಳಾಸವನ್ನು ಓದಿದರು. ಅದು ಇಬ್ರಿಯ, ಲಾಟಿನ್, ಗ್ರೀಕ್ ಭಾಷೆಗಳಲ್ಲಿ ಬರೆದಿತ್ತು. ಜನ ಜಾಸ್ತಿ ಇದ್ದಾರೆ, ಜನ ಜಾಸ್ತಿ ಇದ್ರು ಅದಕ್ಕೆ ಎರಡನೇ ಕಾರಣ ಏನಂತಂದ್ರೆ, ಆತನನ್ನು ಶಿಲುಬೆಗೆ ಹಾಕಿದಂತ ಸ್ಥಳ ಪಟ್ಟಣಕ್ಕೆ ಏನಾಗಿತ್ತು?
ಹತ್ರ ಆಗಿತ್ತು. ಹತ್ರ ಇದ್ದಾಗ ಜನ ಬರ್ತಾರ? ಸಾಮಾನ್ಯವಾಗಿ ಬಂದೇ ಬರ್ತಾರೆ, ಸಾಮಾನ್ಯವಾಗಿ ಬಂದೇ ಬರ್ತಾರೆ. ಈಗ ನಮ್ಮ ಮೈಸೂರು ಭಾಗದಲ್ಲಿ ಯಾರಾದ್ರೂ ಸತ್ರ ಸಮಾಧಿ ಮಾಡ್ಬೇಕಂತಂದ್ರೆ ಯಾರು ಹೋಗ್ ಹೋಗಕ್ಕಾಗಲ್ಲ. ಯಾವ್ದಾದ್ರು ಲಾರಿ ಮಾಡ್ತಾರೆ, ಯಾವ್ದಾದ್ರು ಟೆಂಪೋ ಮಾಡ್ತಾರೆ, ಇಲ್ಲ ಅಂತಂದ್ರೆ ಅದ್ರೊಳಗೆ ಕರ್ಕೊಂಡು ಸ್ವಲ್ಪ ಜನ ಹೋಗಿ ಮಾಡ್ಕೊಂಡ್ ಬಂದ್ಬಿಡ್ತಾರೆ ಅಷ್ಟೇ. ಆದ್ರೆ ಇದು ಪಟ್ಟಣಕ್ಕೆ ಹತ್ತಿರವಾಗಿರೋದ್ರಿಂದ ತುಂಬಾ ಜನ ಏನಾಗಿತ್ತು ಅಂತಂದ್ರೆ ಅಲ್ಲಿ ಸೇರಿದ್ರು ಅನ್ನೋದಕ್ಕೆ ಎರಡನೇ ಕಾರಣ. ಇನ್ನು ಮೂರನೇ ಕಾರಣ ಏನಪ್ಪಾ ಅಂತಂದ್ರೆ, ಆತನ ಶಿಲುಬೆಯ ಮೇಲೆ, ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ಮೇಲೆ ಒಂದು ಬೋರ್ಡ್ ಬರೆದಾಕಿದ್ದಲ್ಲ, ಆ ಬೋರ್ಡ್ ಯಾವ್ಯಾವ ಭಾಷೆಯಲ್ಲಿದೆ? ಮೂರು ಭಾಷೆಯಲ್ಲಿದೆ. ಒಂದು ಇಬ್ರಿಯ, ಎರಡನೇದು ಲ್ಯಾಟಿನ್, ಮೂರನೇದು ಗ್ರೀಕ್. ಗ್ರೀಕ್ ಈ ಮೂರು ಭಾಷೆಯ ಜನರು ಎಲ್ಲಿದ್ದಾರೆ? ಈಗ ಮೂರು ಮೂರು ಭಾಷೆ ಹಾಕ್ಬೇಕಂತಂದ್ರೆ ಮೂರು ಭಾಷೆ ಜನ ಅಲ್ಲಿ ಇದ್ರಕ್ಕೋಸ್ಕರ ತಾನೇ ಹಾಕ್ತಾರೆ, ಇಲ್ಲಂದ್ರೆ ಹಾಕಲ್ವಲ್ಲ, ಹಾಕಲ್ಲ. ಸೊ ಹಾಗಾಗಿ ತುಂಬಾ ಜನ ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಹಾಕುವಂತ ಸಂದರ್ಭದಲ್ಲಿ ಇದ್ರು ಅನ್ನೋದಕ್ಕೆ ಈ ವಚನಗಳು. ಆದ್ರೆ ಶಿಲುಬೆ ಹತ್ರ ಎಷ್ಟು ಜನ ಇದ್ರು ನನಗೆ ಗೊತ್ತಿಲ್ಲ, ಗುಂಪು ಗುಂಪಾಗಿ ಹೋಗಿದ್ರು ಅನ್ನುವಂಥದ್ದು ಇಲ್ಲಿದೆ ಹೊರತಾಗಿ ಶಿಲುಬೆ ಹತ್ತಿರ ಎಷ್ಟು ಜನ ಇದ್ರೋ ಗೊತ್ತಿಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಇದ್ದುಕೊಂಡು ಅಷ್ಟು ಜನಸಂದಣಿಯ ಮಧ್ಯದಲ್ಲಿ ಯಾರ ಕಡೆ ಹೋಗ್ತಾ ಇದೆ ಆತನ ದೃಷ್ಟಿ? ತಾಯಿ ಕಡೆ. ಅಂದ್ರೆ ಈ ಶಿಲುಬೆ ಮೇಲೆ ಯೇಸು ಕ್ರಿಸ್ತನು ಆಡಿದಂತ ಏಳು ಮಾತುಗಳಲ್ಲಿ ಮೊದಲನೇ ಮೂರು ಮಾತುಗಳಿದಾವಲ್ಲ, ಅದು ಇತರರಿಗೋಸ್ಕರ ಕನ್ಸರ್ನ್, ಇತರರ ಬಗ್ಗೆ ಆತನಿಗಿರುವಂತ ಕಾಳಜಿ. ತನಗೋಸ್ಕರ ಆತನ ಏನು ಬೇಡ್ಕೊಳ್ತಾ ಇಲ್ಲ, ತನಗೋಸ್ಕರ ಆತ ಯಾವುದನ್ನು ಕೂಡ ಅಲ್ಲಿ ಆ ಮಾತಾಡ್ತಾ ಇಲ್ಲ. ತನ್ನ ತಾಯಿ ಬಗ್ಗೆ ಅಲ್ಲಿ ಹೇಳ್ತಕ್ಕಂಥ ಮಾತು ಏನಂತಂದ್ರೆ, ಅಮ್ಮ ಈಗೋ ನಿನ್ನ ಮಗನು ಅಂತ ಹೇಳ್ತಾರೆ. ಅಂದ್ರೆ ಈ ಮಾತು ಹೇಳ್ಬೇಕಂತಂದ್ರೆ ಕಾರಣ ಏನು, ಯಾಕೆ ಈ ಮಾತು ಹೇಳ್ಬೇಕಾಗಿತ್ತಂತಂದ್ರೆ ತಾಯಿಯ ಒಂದು ಶ್ರೇಷ್ಠತೆ ಏನು ಅಂತೇಳಿ ಕರ್ತನಾದ ಯೇಸು ಕ್ರಿಸ್ತನ ಅರ್ಥ ಮಾಡ್ಕೊಂಡಿದ್ದಾನೆ. ತಾಯಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಜವಾಬ್ದಾರಿಯನ್ನ ತಾಯಿಯ ಎಡೆಗೆ ತೋರಿಸ್ತಾ ಇದ್ದಾನೆ. ತಂದೆ ತಂದೆ ತಾಯಿಗಳು ತಂದೆ ತಾಯಿಗಳನ್ನ ಸನ್ಮಾನಿಸಿರಿ ಅನ್ನುವಂಥದ್ದು ವಾಗ್ದಾನ ಸಹಿತವಾದಂತ ಮೊದಲನೇ ಆಜ್ಞೆ. ವಾಗ್ದಾನಗಳ ವಾಗ್ದಾನಗಳನ್ನ ಹೊಂದುವಂತಹ ಆಜ್ಞೆಗಳಲ್ಲಿ ಮೊದಲನೇ ಆಜ್ಞೆ ಏನಂತಂದ್ರೆ ನಿನ್ನ ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು ಅಂತ. ಸೊ ಅದು ಒಂದ್ಸರಿ ನೋಡಿ, ಆ ಆಜ್ಞೆಗಳು ಹೆಂಗಿದೆ ಅಂತಂದ್ರೆ, ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತನೇ ಅಧ್ಯಾಯ ಮೊದಲಿನ ನಾಲ್ಕು ವಚನಗಳು, ನಾಲ್ಕು ಆಜ್ಞೆಗಳು ಯಾರಿಗೆ ಸಂಬಂಧಪಟ್ಟು ಇವು ಅಂತಂದ್ರೆ ದೇವರಿಗೆ ಸಂಬಂಧಪಟ್ಟು. ಮೊದಲಿನ ನಾಲ್ಕು ಆಜ್ಞೆಗಳು ದೇವರಿಗೆ ಸಂಬಂಧಪಟ್ಟದ್ದು. ಮೊದಲನೇ ಆಜ್ಞೆ ಏನಂತಂದ್ರೆ, ನಾನಲ್ಲದೆ ನಿಮಗೆ ಬೇರೆ ದೇವರು ಇರಬಾರದು, ಯಾವ ಮೂರ್ತಿಯನ್ನು ಮಾಡ್ಕೊಳ್ಬಾರ್ದು, ಆಕಾಶದಲ್ಲಾಗ್ಲಿ ಭೂಮಿಯಲ್ಲಾಗ್ಲಿ ಭೂಮಿಯ ಕೆಳಗಡೆ ನೀರಿನಲ್ಲಾಗ್ಲಿ ಇರುವ ಯಾವುದ್ರ ರೂಪವನ್ನು ನೀವು ಮಾಡ್ಕೊಳ್ಬಾರ್ದು, ಅದಕ್ಕೆ ಅಡ್ಡ ಬೀಳಬಾರ್ದು. ಇದು ಮೊದಲನೇ ಆಜ್ಞೆ. ಎರಡನೇ ಆಜ್ಞೆ ಏನಂತಂದ್ರೆ, ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು, ಯೆಹೋವನು ತನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವವನನ್ನು ಶಿಕ್ಷಿಸದೆ ಬಿಡುವುದಿಲ್ಲ ಅಂತೇಳಿ. ಆಮೇಲೆ ಮೂರನೇದು, ಸಬ್ಬತ್ ದಿನವನ್ನು ದೇವರ ದಿನವೆಂದು ಎಣಿಸ್ಬೇಕು ಅಂತ ಹೇಳ್ತಾನೆ. ಆಮೇಲೆ ಯಾವ ಮೂರ್ತಿಯನ್ನು ಮೂರ್ತಿ ಪೂಜೆ ಮಾಡಬಾರದು. ನಾಲ್ಕಾದ್ವಾ? ಒಂದು, ನಾನಲ್ಲದೆ ನಿಮಗೆ ಬೇರೆ ದೇವರು ಇರಬಾರ್ದು, ಒಂದು. ಎರಡನೇದ್ದು, ಮೂರ್ತಿಯನ್ನ ಮಾಡ್ಕೋಬಾರ್ದು, ಮೂರ್ತಿ ಪೂಜೆ ಮಾಡಬಾರ್ದು. ಮೂರನೇದ್ದು, ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ನಾಲ್ಕನೇದ್ದು, ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರಬೇಕು. ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನಾಲ್ಕು ಆಜ್ಞೆಗಳು ಇದು ದೇವರಿಗೆ ಸಂಬಂಧಪಟ್ಟದ್ದು. ಇನ್ನು ಆರು ಆಜ್ಞೆಗಳು, ಆರು ಆಜ್ಞೆಗಳು ಯಾವ್ದಂತಂದ್ರೆ, ಆರು ಆಜ್ಞೆಗಳಲ್ಲಿ ನಂಬರ್ ಒನ್ ಆಜ್ಞೆ ಅಂದ್ರೆ ಈ ಈ ಆರು ಆಜ್ಞೆಗಳು ನಿನ್ನಂತೆಯೇ ನಿನ್ನ ನೆರೆಯವನನ್ನ ಪ್ರೀತಿಸು ಎಂಬ ಒಂದು ಆಜ್ಞೆಗೆ ಒಳಪಟ್ಟಂತಹ ಈ ಆರು ಆಜ್ಞೆಗಳಲ್ಲಿ ಮೊದಲನೇದು ಯಾವ್ದಂತಂದ್ರೆ, ನಿನ್ನ ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು. ಸನ್ಮಾನಿಸಿದ್ರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಬದುಕ್ತಿದ್ದಿ ಅಂತ ಹೇಳ್ತಾರೆ. ಅಂದ್ರೆ ಈ ನಿನ್ನಂತೆ ನಿನ್ನ ನೆರೆಯವರನ್ನು ಪ್ರೀತಿಸಬೇಕು ಎಂಬ ಆಜ್ಞೆಗೆ ಒಳಪಟ್ಟಂತಹ ಆಜ್ಞೆಗಳಲ್ಲಿ ನಂಬರ್ ಒನ್ ಯಾವ್ದಂತಂದ್ರೆ ನಿನ್ನ ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು. ಸೊ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಮರಣವನ್ನ ಹೊಂದುವಂತ ಸಂದರ್ಭದಲ್ಲಿ ತನ್ನ ತಾಯಿಯ ಜವಾಬ್ದಾರಿಯ ಬಗ್ಗೆ ಆತನು ಕಳಕಳಿಯನ್ನು ಹೊಂದಿದ್ದ ಕಳಕಳಿಯನ್ನು ಹೊಂದಿದ್ದ. ಸೊ ಇವತ್ತಿನ ದಿನಮಾನಗಳಲ್ಲಿ ಕ್ರಿಸ್ತನ ಸಂದೇಶ, ಶಿಲುಬೆಯ ಮೇಲಿನ ಸಂದೇಶ ಏನಂತಂದ್ರೆ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ತನ್ನ ತಂದೆ ತಾಯಿಗಳನ್ನ ಏನ್ ಮಾಡ್ಬೇಕಂತಂದ್ರೆ ಸನ್ಮಾನಿಸ್ಬೇಕು ಅಂತ. ವೃದ್ಧಾಪ್ಯದಲ್ಲಿ ತನ್ನ ತಾಯಿಯನ್ನ ಬಿಡಬಾರ್ದು ಅಂತ ಹೇಳ್ತಾರೆ. ಇಡೀ ವಯಸ್ಸಿನಲ್ಲಿ ತಂದೆ ತಾಯಿಗಳನ್ನ ನಿರ್ಲಕ್ಷ್ಯ ಮಾಡಬಾರ್ದು ಅಂತ. ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತ ಮೂರನೇ ಅಧ್ಯಾಯದಲ್ಲಿ ಈ ಒಂದು ಮಾತನ್ನು ನಾವು ಗಮನಿಸ್ತೇವೆ. ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತ್ ಮೂರನೇ ಅಧ್ಯಾಯ, ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ಮೂರು ಇಪ್ಪತ್ತೆರಡನೇ ವಚನ. ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ, ಆ ಹೆತ್ತ ತಂದೆಯ ಮಾತಿಗೆ ಕಿವಿಗೊಡು, ಮುಪ್ಪಿನಲ್ಲಿಯೂ ತಾಯಿಯನ್ನು ಏನ್ ಮಾಡ್ಬೇಡ, ಅಸಡ್ಡೆ ಮಾಡಬೇಡ ಅಂತ ಹೇಳ್ತಾರೆ.
ಹೆತ್ತ ತಂದೆಯ ಮಾತಿಗೆ ಕಿವಿಗೊಡು, ಮುಪ್ಪಿನಲ್ಲಿಯೂ ಅಸಡ್ಡೆ ಮಾಡು.
ಮುಪ್ಪಿನಲ್ಲಿ ಕೂಡ ತಾಯಿಯನ್ನು ಅಸಡ್ಡೆ ಮಾಡಬೇಡ. ಇವತ್ತು ಎಷ್ಟು ಜನ ಮಾಡ್ತಾ ಇಲ್ಲ, ಇವತ್ತು <laughs> ಎಷ್ಟು ಜನ ಮಾಡ್ತಾ ಇಲ್ಲ. ಅವ್ರಿಗೊಂದು ಒಪ್ಪತ್ತು ಊಟ ಹಾಕೋದಕ್ಕೂ ಕೂಡ ಅವರು ಇಷ್ಟಪಡ್ದೇನೆ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಎಲ್ಲೋ ವೃದ್ಧಾಶ್ರಮದಲ್ಲಿಯೋ ಎಲ್ಲೆಲ್ಲೋ ಬಿಟ್ಟು ಬರುವಂತ ಪ್ರಸಂಗಗಳು ನಡೀತಾ ಇದ್ದಾವೆ. ಆದ್ರೆ ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆ ಮೇಲೆ ಮರಣವನ್ನು ಹೊಂದುವಂತಹ ಸಮಯದಲ್ಲೂ ಕೂಡ ಅಷ್ಟು ಜನಸಂದಣಿಗಳ ಮಧ್ಯದಲ್ಲಿ ಆತನ ದೃಷ್ಟಿ ಯಾರ ಕಡೆ ಹೋಗ್ತಾ ಇದೆ ಅಂತಂದ್ರೆ ತನ್ನ ತಾಯಿ ಕಡೆ ಹೋಗ್ತಾ ಇದೆ. ತನ್ನ ತಾಯಿ ಕಡೆ ಹೋಗ್ಬಿಟ್ಟು ಏನ್ ಮಾಡ್ತಾನೆ ಅಂತಂದ್ರೆ, ಒಂಬತ್ತು ಹತ್ತು ತಿಂಗಳು ಹೆತ್ತಂತ ಗರ್ಭ ಅದು. ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಲ್ಲಿ ಹೆತ್ತು ಹೊತ್ತು ಸಾಕಿ ಸಲಹಿದಂತಹ ತನ್ನ ತಾಯಿಯ ಬಗ್ಗೆ ತನ್ನ ಜವಾಬ್ದಾರಿಯನ್ನ ಆತನು ನೆರವೇರಿಸ್ತಾ ಇದ್ದಾನೆ. ಪರಿಸ್ಥಿತಿಗಳು ಹೆಂಗಿತ್ತು ಅನ್ನೋದನ್ನ ಒಂದ್ಸಾರಿ ಗಮನಿಸಿದ್ರೆ, ಆ ಕರ್ತನಾದ ಯೇಸು ಕ್ರಿಸ್ತನನ್ನ ಆಕೆ ಗರ್ಭದಲ್ಲಿ ಹೊತ್ಕೊಳ್ಳೋದಕ್ಕಿಂತ ಮುಂಚೆ ಗಬ್ರಿಯಲ್ ದೂತ ಬಂದು ಏನಂತಾನಂತಂದ್ರೆ, ದೇವರ ದಯ ಹೊಂದಿದವಳೆ ನಿನಗೆ ಶುಭವಾಗಲಿ ಅಂತ ಹೇಳ್ತಾರೆ. ದೇವರ ದಯ ಹೊಂದಿದವಳೆ ನಿನಗೆ ಶುಭವಾಗಲಿ ಅಂತಂದ್ರೆ ಆಕೆ ಏನ್ ಅನ್ಬೇಕಂದ್ರೆ, ಇದೆಂತ ಆಶೀರ್ವಾದ ಅಂತ ಹೇಳ್ತಾಳೆ. ಇದೆಂತ ಆಶೀರ್ವಾದ ಅಂದ್ರೆ, ದೇವರ ದಯೆ ಒಬ್ಬ ವ್ಯಕ್ತಿ ಮೇಲೆ ಬಂತು ಅಂತಂದ್ರೆ ಲೌಕಿಕವಾಗಿ ನಿನಗೆ ಹಿಂಸೆಗಳು ಸ್ಟಾರ್ಟ್ ಆಯ್ತು ಅಂತ ಅರ್ಥ, ಲೌಕಿಕವಾಗಿ ನಿನಗೆ ತಿರಸ್ಕಾರಗಳು ಸ್ಟಾರ್ಟ್ ಆಯ್ತು ಅಂತ ಅರ್ಥ, ಲೌಕಿಕವಾಗಿ ನಿನ್ನನ್ನ ತೆಗಳುವಂತಹ ಪರಿಸ್ಥಿತಿಗಳು ಸ್ಟಾರ್ಟ್ ಆಯ್ತು ಅಂತ ಅರ್ಥ. ದೇವರ ದಯೆ ಹೊಂದಿದು ಅಂತಂದ್ರೆ ಇದು ಅರ್ಥ ಇದು. ಇವತ್ತು ತುಂಬಾ ಜನ ದೇವರ ದಯೆ ಹೊಂದಬೇಕು ಹೊಂದಬೇಕು ಅಂತೇಳಿ ಬರ್ತಾರಲ್ಲ, ಅವರು ಈ ಈ ಇವುಗಳ ವಿಷಯಗಳನ್ನ ಬಿಟ್ಬಿಟ್ಟು ಸುಖ, ಸಂತೋಷ, ನೆಮ್ಮದಿ, ಗೌರವ ಇವುಗಳನ್ನು ತಲೆಯಲ್ಲಿ ಇಟ್ಕೊಂಡು ಬರ್ತಾರೆ. ಆದ್ರೆ ದೇವರ ದಯೆ ಒಂದ್ಸಾರಿ ನಿನ್ ಮೇಲೆ ನನ್ನ ಮೇಲೆ ಬಂತು ಅಂತಂದ್ರೆ ಲೋಕ ನಮ್ಮನ್ನ ಹಿಂಸಿದ ಹಿಂಸಿಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಲೋಕ ನಮ್ಮನ್ನ ತಿರಸ್ಕರಿಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಲೋಕ ನಮ್ಮನ್ನ ಹೀಯಾಳಿಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ದೇವರ ದಯೆ ಅಂತಂದ್ರೆ. ದೇವರ ದಯೆ ಹೊಂದಿದವಳೆ ನಿನಗೆ ಶುಭವಾಗ್ಲಿ ಅಂತ ಅಂದಾಗ ಇದೆಂತ ಆಶೀರ್ವಾದ ಅಂತಾಳೆ ಮರಿಯಳು. ದೇವರು ನಿನ್ನನ್ನ ಕನಿಕರಿಸಿದ್ದಾನೆ, ನಿನ್ನನ್ನ ಎಡಿಸಿದ್ದಾನೆ. ಸೊ ಹಾಗಾಗಿ ವಾಗ್ದಾನದಲ್ಲಿ ಸೂಚಿಸಲ್ಪಟ್ಟಂತಹ ಯೇಸು ಕ್ರಿಸ್ತನು ಏನ್ ಮಾಡ್ತಾನೆ, ನಿನ್ನ ಉದರದಲ್ಲಿ ಜನಿಸ್ಲಿಕ್ಕಿದ್ದಾನೆ ಅಂತ ಹೇಳಿದಾಗ ಆಕೆ ಏನೇ ಕಷ್ಟ ಬರ್ಲಿ, ಏನೇ ನಿಂದನೆ ಬರ್ಲಿ, ಏನೇ ತಿರಸ್ಕಾರ ಮಾಡ್ಲಿ, ಯಾರು ಏನೇ ಇರ್ಲಿ, ಈಗ ನಾನು ಕರ್ತನ ದಾಸಿ, ನಿನ್ನ ಚಿತ್ತದಂತೆ ಆಗ್ಲಿ ಅಂತೇಳಿ ಡಿಸೈಡ್ ಮಾಡ್ಬಿಡ್ತಾನೆ. ಒಬ್ಬ ಪುರುಷನನ್ನ ಅರಿಯದೇ ಇರುವಂತ ಸ್ತ್ರೀ, ವರ್ಜಿನ್, ವರ್ಜಿನ್, ಪುರುಷನನ್ನ ಅರಿಯದೇ ಇರುವಂತ ಸ್ತ್ರೀ ಗರ್ಭಿಣಿ ಆಗಿದ್ದಾಳೆ ಅಂತಂದ್ರೆ ಸಮಾಜ ಯಾವ ರೀತಿ ನೋಡ್ತದೆ? ಸಮಾಜ ಯಾವ ರೀತಿ ನೋಡ್ತದೆ? ವಿವಾಹಕ್ಕಿಂತ ಮುಂಚೆನೆ ಒಬ್ಬ ಸ್ತ್ರೀ ಗರ್ಭಿಣಿ ಆಗಿದ್ದಾಳೆ ಅಂತಂದ್ರೆ ಸಮಾಜ ನೋಡುವಂತ ದೃಷ್ಟಿಕೋನವೇ ಬೇರೆ. ಸಮಾಜ ಆಕೆಯ ಬಗ್ಗೆ ಮಾಡ್ತಕ್ಕಂಥ ಆಲೋಚನೆ ಭಿನ್ನವಾಗಿರ್ತದೆ. ಅಂತ ಪರಿಸ್ಥಿತಿಗಳಿಗೂ ಕೂಡ ಈ ಮರಿಯಳು ಅಂಜದೆ, ಬಗ್ಗದೆ, ಕುಗ್ಗದೆ, ಜಗ್ಗದೆ, ನಾನು ದೇವರ ದಾಸಿ, ಯಾರೇನಂತಾರೋ ಅನ್ಲಿ, ಯಾರು ಏನ್ ಅನ್ಕೊಂತಾರೋ ಅನ್ಕೊಳ್ಳಿ, ನಾನು ದೇವರ ದಾಸಿ, ದೇವ ದೇವರು ಈಗ ನಾನು ದೇವರಿಗೂ ಒಪ್ಪಿಸ್ಬಿಟ್ಟಿದ್ದೀನಿ ನನ್ನನ್ನ, ದೇವರು ಹೇಗ್ ಮಾಡ್ತಾನೋ ಹಾಗೆ ನಾನು ರೆಡಿ ಅಂತ ಹೇಳ್ತಾಳೆ. ಸೊ ಇಂಥ ಒಂದು ಕಾರ್ಯವನ್ನು ನಿರ್ವಹಿಸಿದಂತ ಮರಿಯಳು, ಯೇಸು ಕ್ರಿಸ್ತನ್ ಎಲ್ಲ ಗೊತ್ತಿದೆ, ಯೇಸು ಕ್ರಿಸ್ತನ್ ಗೊತ್ತಿದೆ. ಆ ಆ ಆ- ಆ- ಆ ರೀತಿ ಗರ್ಭಿಣಿ ಆದಂತ ಸಂದರ್ಭದಲ್ಲಿ ಜೊತೆಯಲ್ಲಿ ನಿಶ್ಚಿತಾರ್ಥವಾಗಿದ್ದಂತ ಯೋಸೇಫನು ಏನ್ ಮಾಡ್ತಾ ಇಲ್ಲ, ಬಾಳ್ವೆ ಮಾಡಕ್ಕೆ, ಸಂಸಾರ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಸಜ್ಜನನಾಗಿದ್ದು ಯೋಸೇಫನು ಸಜ್ಜನನಾಗಿದ್ದು ಯಾರಿಗೂ ಗೊತ್ತಾಗಲಾರ್ದಂಗೆ ಈಕಿನ ಏನ್ ಮಾಡೋಣ, ಬಿಟ್ಬಿಡೋಣ ಅಂತ ಯೋಚನೆ ಮಾಡ್ದ. ಈ ಯೋಚನೆ ಮಾಡಿದ ತಕ್ಷಣ ಗಬ್ರಿಯೇಲ್ ದೂತ ಪಟ್ ಅಂತ ಬಂದು ಯೋಸೇಫನಿಗೆ ಕನಸಿನಲ್ಲಿ ಕಾಣಿಸ್ಕೊಂಡು, ಅಯ್ಯ ನೀನ್ ಹಂಗೆಲ್ಲ ಡಿಸೈಡ್ ಮಾಡಬಾರ್ದು, ನಿರ್ಧಾರ ಮಾಡಬಾರ್ದು, ಆಕೆಯ ಗರ್ಭ ಪವಿತ್ರಾತ್ಮನಿಂದಲೇ ಆಗಿದ್ದು, ಪರಿಶುದ್ಧಾತ್ಮನಿಂದಲೇ ಆಗಿದ್ದು, ದಯಮಾಡಿ ನೀನು ಈ ರೀತಿ ನಿರ್ಧಾರ ಮಾಡ್ಬೇಡ, ಇದು ದೇವರ ಸಂಕಲ್ಪ, ದೇವರ ಯೋಜನೆ, ದೇವರು ದಯಪಾಲಿಸಿಕೊಟ್ಟಂತ ವಾಗ್ದಾನನ ನೆರವೇರಿಸ್ತಾ ಇದ್ದಾನೆ ಇವತ್ತು. ಹಾಗಾಗಿ ಆಕೆಯನ್ನು ಸೇರಿಸ್ಕೊಳ್ಳೋದಕ್ಕೆ ನೀನು ಹಿಂಜರಿ ಬೇಡ ಅಂತೇಳಿ ಆತನನ್ನು ಕನ್ವಿನ್ಸ್ ಮಾಡ್ತಾರೆ, ಕನ್ವಿನ್ಸ್ ಮಾಡ್ತಾರೆ, ಕನ್ವಿನ್ಸ್ ಮಾಡ ಅಂದ್ರೆ ನೀವು ಆಲೋಚನೆ ಮಾಡಿ, ಮರಿಯಳು ಒಂದು ಸಾರಿ ಕರ್ತನಾದ ಯೇಸು ಕ್ರಿಸ್ತನನ್ನ ತನ್ನ ಗರ್ಭದಲ್ಲಿ ಹೊತ್ತಿದ್ದಕ್ಕೆ ಎಷ್ಟು ಹಿಂಸೆಗಳು, ಎಷ್ಟು ಅವಮಾನಗಳು, ಎಷ್ಟು ತಿರಸ್ಕಾರಗಳು, ಆ ಕಡೆ ಪ್ರಪಂಚದಿಂದ, ಈ ಕಡೆ ಗಂಡನಿಂದ, ಆಮೇಲೆ ನೆಕ್ಸ್ಟ್ ಮಕ್ಕಳಿಂದಲೂ ಕೂಡ. ಯೇಸು ಕ್ರಿಸ್ತ ಆ ಯೋಸೇಫನಿಗೆ ಯೇಸು ಕ್ರಿಸ್ತನ ಹುಟ್ಟಿದ ಮೇಲೆ ಮತ್ತೆ ಮಕ್ಕಳಾದ್ರಲ್ವಾ, ಮಕ್ಕಳಾಗಿದ್ದಾರೆ. ಆ ಆ ಮಕ್ಕಳು ಕೂಡ ದೂಷಣೆ ಮಾಡ್ತಾರೆ. ಯಾರನ್ನ? ಮರಿಯಲ್ಲ, ಮರಿಯಲ್ಲ, ಮರಿಯಲ್ಲ. ಸೊ ಇಂಥ ಒಂದು ನೋವು ಸಂಕಟದಲ್ಲಿ ದಿನಗಳನ್ನ ಕಳೆದಂತಾಕೆ ಯಾರಂತಂದ್ರೆ ಮರಿಯಳು ಅಂತ. ಲೂಕನ್ ಬರೆಸುವಾರ್ತೆಯಲ್ಲಿ ಈ ವಿಷಯವನ್ನ ಗಮನಿಸ್ತೀವಿ ನಾವು. ಲೂಕನ್ ಬರೆಸುವಾರ್ತೆ ಮೊದಲನೇ ಅಧ್ಯಾಯದಲ್ಲಿ, ಲೂಕನ್ ಬರೆಸುವಾರ್ತೆ ಮೊದಲನೇ ಅಧ್ಯಾಯ ಮೊದಲನೇ ಅಧ್ಯಾಯ ಇಪ್ಪತ್ತಾರನೇ ವಚನದಿಂದ ನೀವು ಓದ್ಕೊಂಡು ಬಂದ್ರೆ ಎಲ್ಲ ವಿಷಯಗಳು ನಮಗೆ ಕಾಣ್ತವೆ, ಎಲ್ಲ ವಿಷಯಗಳು ಕಾಣ್ತವೆ. ಕೊನೆಯದಾಗಿ ಯೇಸು ಕ್ರಿಸ್ತನು ಮರಿಯಳ ಗರ್ಭದಲ್ಲಿ ಹುಟ್ಟಿದ ಮೇಲೆ ಧರ್ಮಶಾಸ್ತ್ರದ ಪ್ರಕಾರ ಹುಟ್ಟಿದ ಮಗುಗೆ ಸುನ್ನತಿ ಮಾಡೋದಕ್ಕೆ ಆ, ಕಳೆಯಬೇಕಾದ ದಿವಸಗಳು ಕಳೆದ ಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಆ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ ಮೇಲೆ ಅಲ್ಲಿ ಒಬ್ಬ ಭಕ್ತನು ಸಿಮಿಯೋನನು ಆ ಮಗುವಿನ ವಿಷಯವಾಗಿ ಹೇಳಿದಂತ ಮಾತುಗಳನ್ನ ಒಂದ್ಸಾರಿ ಗಮನಿಸೋಣ. ಅದಿ ಮೂವತ್ತ್ ಮೂರನೇ ವಚನ, ಲೂಕನ್ ಬರೆಸುವಾರ್ತೆ ಎರಡನೇ ಅಧ್ಯಾಯ ಮೂವತ್ಮೂರು ಮೂವತ್ನಾಲ್ಕನೇ ವಚನದಲ್ಲಿ ಆ ಆ ಮಗುವಿನ ವಿಷಯವಾಗಿ ಹೇಳಿದ ಈ ಮಾತುಗಳಿಗೆ ಅದರ ತಂದೆ ತಾಯಿಗಳು ಆಶ್ಚರ್ಯಪಡುತ್ತಿರಲು ಸಿಮಿಯೋನನು ಅವರನ್ನು ಆಶೀರ್ವದಿಸಿ ತಾಯಿಯಾದ ಮರಿಯಳಿಗೆ, ಇಗೋ ಈತನು ಇಸ್ರಾಯೇಲ್ ಜನರಲ್ಲಿ ಅನೇಕರು ಬೀಳುವುದಕ್ಕೂ ಅನೇಕರು ಏಳುವುದಕ್ಕೂ ಕಾರಣನಾಗಿರುವನು ಮತ್ತು ಜನರು ಎದುರು ಮಾತಾಡುವುದಕ್ಕೆ ಗುರುತಾಗಿರುವನು. ಹೀಗೆ ಬಹುಜನರ ಅಂತರಂಗದ ವಿಚಾರಗಳು ಬಯಲಿಗೆ ಬಂದಾವು, ಇದಕ್ಕೇ ಈತನು ಹುಟ್ಟಿದ್ದು. ಮೂವತ್ತೈದನೇ ವಚನ ಬಹಳ ಇಂಪಾರ್ಟೆಂಟು. ಇದಲ್ಲದೆ ನಿನ್ನ ಪ್ರಾಣಕ್ಕಂತೂ ಅಲುಗು ನಾಟಿದಂತಾಗುವುದು ಅಂತ ಹೇಳ್ತಾರೆ. ನಿನ್ನ ಪ್ರಾಣಕ್ಕೆ ಏನ್ ನಾಟಿದಂತಾಗುತ್ತೆ? ಅಲುಗು ಅಲುಗು ನಾಟಿದಂತಾಗುತ್ತೆ ಅಂತ. ಅಂದ್ರೆ ಈ ಈ ತರ ವಿಷಯವಾಗಿ ಅನೇಕರು ಮನಸ್ಸಿಗೆ ಬಂದಂಗೆ ಮಾತಾಡ್ತಾರೆ, ಮನಸ್ಸಿಗೆ ಬಂದಂಗೆ ಮಾತಾಡ್ತಾರೆ. ಇವ್ನು ಯಾರು ಹುಟ್ಟಿದನೋ ಅಂತಾರೆ. ಅದು ನಿನ್ಮೇಲೆ ಬರ್ತದೆ, ನಿನ್ ಮೇಲೆ ಬರ್ತದೆ. ನಿನ್ನ ಒಂದು ಶೀಲದ ಬಗ್ಗೆ ಸಂಶಯ ಬರ್ತದೆ ಪ್ರಪಂಚಕ್ಕೆ. ಅನೇಕರು ಎದುರು ಮಾತಾಡೋದಕ್ಕೂ ಅನೇಕರು ತಿರುಗಿ ಬೀಳೋದಕ್ಕೂ ಈ ತರ ಕಾರಣನಾಗಿರ್ತಾನೆ ಅಂತಂದ್ರೆ ಇವೆಲ್ಲವನ್ನ ಸಹಿಸಿಕೊಳ್ಳುವಂತಹ ಒಂದು ತಾಳ್ಮೆ ನಿನ್ನಲ್ಲಿರ್ಬೇಕು ಅನ್ನುವಂಥ ಸಂದೇಶ ಸಿಮಿಯೋನನ ಮುಖಾಂತರ ಅಲ್ಲಿ ಆಕೆ ಹೊಂದ್ಕೊಂಡಿದ್ದು ನೋಡ್ತಾರೆ. ಅದನ್ನೆಲ್ಲ ಹೇಳ್ತಾನೆ, ಇದಲ್ಲದೆ ನಿನ್ನ ಪ್ರಾಣಕ್ಕಂತೂ ಅಲುಗು ನಾಟಿದಂತಾಗುವುದು ಅಂತ ಹೇಳ್ತಾನೆ. ಅಲುಗು ನಾಟಿದಂತಾಗ್ತದೆ ಅಂತ ಹೇಳಿ. ಆಮೇಲೆ ಮುಂದೆ ಈ ಇದೆಲ್ಲ ಸಂದರ್ಭ ಆದ್ಮೇಲೆ ಯೇಸು ಕ್ರಿಸ್ತನು ದೇಹ ಬಲದಲ್ಲಿ ಬುದ್ಧಿ ಬಲದಲ್ಲಿ ಬೆಳೀತಾ ಬೆಳೀತಾ ಹನ್ನೆರಡು ವರ್ಷ ಆದ್ಮೇಲೆ ಯೆರೂಸಲೇಮ್ ಜಾತ್ರೆ ಬರುತ್ತೆ, ಜಾತ್ರೆಗೆ ಹೋಗ್ತಾನೆ. ಜಾತ್ರೆಗೆ ಹೋಗುವಂತ ಸಂದರ್ಭದಲ್ಲಿ ಆ ಜಾತ್ರೆಯಲ್ಲಿ ಆತನ ಕಳೆದೋದಾಗ ಕರ್ತನಾದ ಯೇಸು ಕ್ರಿಸ್ತನು ಆ ಬಾಲ್ಯದಲ್ಲಿ ಇದ್ದಂತ ವಯಸ್ಸಿನಲ್ಲಿ ತನ್ನ ತಂದೆ ಯಾರು ಅಂತ ಹೇಳಿ ಡಿಕ್ಲೇರ್ ಮಾಡ್ಬಿಡ್ತಾನೆ. ಅಲ್ಲಿ ತನ್ನ ತಂದೆ ಯಾರು ಅಂತ ಡಿಕ್ಲೇರ್, ಯೋಸೇಫ ಯಾರು ಅಲ್ಲ, ನನ್ನ ತಂದೆ ಅಲ್ಲ, ಯಾರು ನನ್ನ ತಂದೆ ಅನ್ನೋದನ್ನ ಡಿಕ್ಲೇರ್ ಮಾಡಿದಾಗ ಆ ಯೋಸೇಫನಿಗೂ ಕೂಡ ಏನಾಗುತ್ತೆ, ಏನೋ ಒಂದು ಸಂಶಯ, ಒಂದು ಅನುಮಾನಗಳಲ್ಲಿ. ಅಂದ್ರೆ ಪರಲೋಕದಲ್ಲಿರ್ತಕ್ಕಂಥ ಪರಮ ತಂದೆ ಬಗ್ಗೆ ಈತನು ಆಲೋಚನೆ ಮಾಡ್ಲಿಲ್ಲ. ಅದನ್ನ ಒಂದ್ಸರಿ ಗಮನಿಸಿದ್ರೆ ಲೂಕನ್ ಬರೆಸುವಾರ್ತೆ ಎರಡನೇ ಅಧ್ಯಾಯ ಎರಡನೇ ಅಧ್ಯಾಯ ನಲವತ್ತೊಂದನೇ ವಚನದಿಂದ ಐವತ್ತೊಂದನೇ ವಚನದವರೆಗೂ ನೀವು ಓದಿದ್ರೆ ನಿಮ್ಗೆ ವಿಷಯ ಗೊತ್ತಾಗತ್ತೆ. ನಲವತ್ತೆಂಟನೇ ವಚನ ಒಂದ್ಸರಿ ಗಮನಿಸಿದರೆ, ಆತನ ತಾಯಿಯು, ಕಂದ, ನೀನು ನಮಗೆ ಯಾಕೆ ಹೀಗೆ ಮಾಡಿದಿ? ನಿನ್ನ ತಂದೆಯು ನಾನು ಎಷ್ಟೋ ತಳಮಳಗೊಂಡು ನಿನ್ನನ್ನು ಹುಡುಕಿ ಬಂದೆವಲ್ಲ ಎಂದು ಹೇಳಲು, ಆತನು ಅವರಿಗೆ, ನೀವು ನನ್ನನ್ನು ಹುಡುಕಿದ್ದೀರೋ? ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದದ್ದು ನಿಮಗೆ ತಿಳಿಯಲಿಲ್ವೋ? <laughs> ಏನಂತಂದ್ರೆ, ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದದ್ದು ನಿಮ್ಗೆ ಗೊತ್ತಿಲ್ವಾ ಅಂದ ತಕ್ಷಣ ಯೋಸೇಫನ ತಲೆಯಲ್ಲಿ ಓಡಿರ್ತದೆ, ಎಲ್ಲ ಓಡಿರ್ತದೆ ತಲೆ. ಆಮೇಲೆ ಮುಂದೆ ನೋಡಿ ಎಂದು ಉತ್ತರ ಕೊಟ್ಟನು. ಐವತ್ತನೇ ವಚನ, ಆದರೆ ಆತನು ಹೇಳಿದ ಮಾತಿನ ಅರ್ಥವನ್ನು ಅವರು ಗ್ರಹಿಸಲಿಲ್ಲ ಗ್ರಹಿಸಲಿಲ್ಲ. ಅಂದ್ರೆ ಈ ಈ- ಈ ಎಲ್ಲ ವಿಷಯಗಳು ಎಲ್ಲೆಲ್ಲೋ ಯೋಚನೆ ಮಾಡ್ತಾ ಇದ್ದಾರೆ, ಯಾವ್ಯಾವ ಆಂಗಲಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಈತನು ಹೇಳ್ತಕ್ಕಂಥ ಮಾತನ್ನ ಗ್ರಹಿಸದೆ ಯೋಸೆಫ ಕೂಡ ಅಂದಿರ್ಬೋದಲ್ಲ, ಪ್ರಾರಂಭದಲ್ಲಿನೇ ಬಿಟ್ಟು ಬಿಡೋಕೆ ರೆಡಿ ಆದಂತ ಗಬ್ರಿಯಲ್ ದೂತ ಬಂದು ಕನ್ವಿನ್ಸ್ ಮಾಡಿದ್ಮೇಲೆ ಒಪ್ಕೊಂಡವರು. ಸರಿ, ಮುಂದೆ ಆತನು ಹುಟ್ಟಿ ಆದ್ಮೇಲೆ ಪುನಃ ಮತ್ತೆ ಮರಿಯಳಿಗೆ ಮಕ್ಕಳಾದ ಮೇಲೆ ಈ ತಲೆ ವಿಷಯಗಳು ಓಡ್ ಓಡ್ತಾ ಇರಲ್ವಾ ಯೋಸೆಫನಿಗೆ? ಯೋಸೆಫನು ಕೂಡ ಎಷ್ಟು ಸಾರಿ ಅಂದಿರ್ಬೋದು ಮರಿಯಳನ್ನ, ಜನರು ಕೂಡ ಎಷ್ಟು ಸಾರಿ ಅಂದಿರ್ಬೋದು ಮರಿಯಳನ್ನ. ಸೊ ಇವೆಲ್ಲವನ್ನು ಕೂಡ ಯೇಸು ಕ್ರಿಸ್ತನು ಬಹಳ ಹತ್ರದಿಂದ ಗಮನಿಸಿರ್ತಾನೆ, ಬಹಳ ಹತ್ರದಿಂದ ಗಮನಿಸಿರ್ತಾನೆ. ಆಮೇಲೆ ಈ ಐವತ್ತು ಒಂದನೇ ವಚನದಲ್ಲಿ ನಾವು ಗಮನಿಸಿದ್ರೆ ಯೋಸೇಫಂದು ನೆಕ್ಸ್ಟ್ ವಿಷಯ ಏನು ಅಂತ ನಮಗೆ ಪ್ರಸ್ತಾಪ ಬರಲ್ಲ ಗ್ರಂಥದಲ್ಲಿ. ಲೂಕನ್ ಬರೆಸುವಾರ್ತೆ ಎರಡನೇ ಅಧ್ಯಾಯ ಐವತ್ತೊಂದನೇ ವಚನದಲ್ಲಿ ಅಲ್ಲಿಗೆ ಎಂಡಾಗುತ್ತೆ ಯೋಸೇಫಂದು. ಆತನು ಬಂದು ತನ್ನ ತಂದೆ ತಾಯಿಗಳಿಗೆ ಏನಾಗಿದ್ದನು, ಅಧೀನನಾಗಿದ್ದನು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನೆಕ್ಸ್ಟ್ ಯೋಸೆಫ್ ಒಂದು ವಿಷಯ ಪ್ರಸ್ತಾಪ ಆಗಲ್ಲ. ಕೆಲವು ಸ್ಕಾಲರ್ಸ್ಗಳು, ಕೆಲವು ಪಂಡಿತರು ಏನ್ ಹೇಳ್ತಾರೆ ಅಂತಂದ್ರೆ, ಯೇಸು ಕ್ರಿಸ್ತನ ಜನನದ ನಂತರ ಪುನಃ ಯೇಸು ಕ್ರಿ ಮರಿಯಳಿಗೆ ಯೋಸೆಫನಿಗೆ ಮಕ್ಕಳಾಗ್ತಾರಲ್ಲ, ಆ ಮಕ್ಕಳಾದ ನಂತರ ಆತನು ಸತ್ತೋಗಿರ್ತಾನೆ ಅನ್ನುವಂಥದ್ದು ಕೆಲವು ಪಂಡಿತರ ಅಭಿಪ್ರಾಯ. ಯಾಕಂದ್ರೆ ಆತನ ಪ್ರಸ್ತಾಪ ಇಲ್ಲ ನೆಕ್ಸ್ಟ್, ಆತನು ಸತ್ತೋಗಿದ್ದಾನೆ. ಸತ್ತೋದ ಮೇಲೆ ಇಡೀ ಸಂಸಾರದ ಜವಾಬ್ದಾರಿ ಯಾರ ಮೇಲೆ ಇದೆ ಇವಾಗ? ಮೊದಲನೇ ಮಗ ಯೇಸು ಕ್ರಿಸ್ತನ ಮೇಲೆ ಇದೆ. ಆತನು ಕೂಡ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಆತನು ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಬಡಿಗೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಬಡಿಗೆ ಕೆಲಸ ಮಾಡ್ಕೊಂಡು ತನ್ನ ತಂದೆಯ ಕೆಲಸವನ್ನೇ ಏನ್ ಮಾಡ್ತಾ ಇದ್ದಾನೆ ಆತನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಸಂಸಾರ ಜವಾಬ್ದಾರಿ ಆತನ ಮೇಲೆ. ಸೊ ಇಂತಹ ಸಂದರ್ಭದಲ್ಲಿ ಮರಿಯಳು ಒಬ್ಬ ವಿಧವೆಯಾಗಿ ಕೂಡ ಆಕೆ ಜೀವನವನ್ನು ನಿರ್ವಹಿಸ್ತಾ ಇದ್ದಾಳೆ. ಜೀವನ ನಿರ್ವ ವಿಧವೆಯಾಗಿ, ಆ ವಿಧವೆ ವಿಚಾರದಲ್ಲಿ ಕೂಡ ಆ ಗ್ರಂಥ ಏನ್ ಹೇಳ್ತದಂತಂದ್ರೆ, ತಿಮೋತಿ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ವಿಧವೆಯರನ್ನ ನೀವು ಪರಾಮರ್ಶಿಸಬೇಕು, ಅವ್ರನ್ನ ಗೌರವಿಸ್ಬೇಕು, ಅವ್ರಿಗೆ ಯಾವ್ದೋ ಹಾನಿ ಮಾಡಬಾರ್ದು ಅಂತ ಹೇಳ್ತಾರೆ. ತಿಮೋತಿ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಐದನೇ ಅಧ್ಯಾಯ ನಾಲ್ಕರಿಂದ ಎಂಟನೇ ವಚನದಲ್ಲಿ, ನಾಲ್ಕರಿಂದ ಎಂಟನೇ, ದಿಕ್ಕಿಲ್ಲದ ವಿಧವೆಯರನ್ನು ಸಂರಕ್ಷಿಸು ಅಂತ ಹೇಳ್ತಾರೆ. ಆದರೆ ಒಬ್ಬ ವಿಧವೆಗೆ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಇದ್ದರೆ ಅವರೇ ಮೊದಲು ತಮ್ಮ ಮನೆಯವರಿಗೆ ಭಕ್ತಿ ತೋರಿಸುವುದಕ್ಕೂ ತಂದೆ ತಾಯಿಗಳಿಗೆ ಪ್ರತ್ಯುಪಕಾರ ಮಾಡೋದಕ್ಕೂ ಕಲಿತುಕೊಳ್ಳಲಿ ಅಂತ ಹೇಳಿ. ಇದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆಯಾದದ್ದು. ದಿಕ್ಕಿಲ್ಲದ ಒಬ್ಬಂಟಿಗಳಾಗಿರುವ ವಿಧವೆಯು ದೇವರ ಮೇಲೆ ನಿರೀಕ್ಷೆಯನ್ನಿಟ್ಟು ಹಗಲಿರುಳು ವಿಜ್ಞಾಪನೆಗಳಲ್ಲಿಯೂ ಪ್ರಾರ್ಥನೆಗಳಲ್ಲಿ ನೆಲೆಗೊಂಡಿರುವಳು ಅಂತ ಹೇಳಿ. ಸೊ ವಿಧವೆಯ ವಿಷಯದಲ್ಲಿ ಗ್ರಂಥ ನಮಗೆ ತಿಳಿಸ್ತಕ್ಕಂಥ ಒಂದು ಆಲೋಚನೆ. ಇಲ್ಲಿ ಮರಿಯಳು ತನ್ನ ಗಂಡನನ್ನ ಕಳ್ಕೊಂಡಂತಹ ಒಂದು ಸಂದರ್ಭವನ್ನ ನಾವು ಗಮನಿಸಿದ್ವಿ. ಸೊ ಇಂಥ ಪರಿಸ್ಥಿತಿಯಲ್ಲಿ ಈಕೆ ಎಷ್ಟೆಲ್ಲ ಅವಮಾನಗಳನ್ನ, ಒಂದು ವಿಧವೆಯ ಒಂದು ಜೀವಿತವನ್ನ ಅನುಭವಿಸುವಂತ ಒಂದು ಸಂದರ್ಭದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಏನ್ ಮಾಡ್ತಾ ಇದ್ದಾನಂತಂದ್ರೆ, ತನ್ನ ತಾಯಿಯ ಜವಾಬ್ದಾರಿಯನ್ನು ಕೂಡ ಆತನ ಶಿಲುಬೆ ಮೇಲೆ ಏನ್ ಮಾಡ್ತಾ ಇಲ್ಲ, ಆತನು ಮರಿತಾ ಇಲ್ಲ. ಸೊ ತನ್ನ ತಾಯಿಯ ಜವಾಬ್ದಾರಿಯನ್ನ ಯಾರು ವಹಿಸ್ಕೊಡ್ತಾ ಇದ್ದಾನೆ? ತನ್ನ ಪ್ರೀತಿಯ ಶಿಷ್ಯನಾದಂತ ಯೋಹಾನ. ಯಾಕೆ ಇನ್ನೂ ಇನ್ನೂ ಮಕ್ಕಳಿದ್ರಲ್ಲ, ಅವ್ರಿಗೆ ಯಾಕೆ ವಹಿಸಬಾರ್ದು? ಇನ್ನು ಮಕ್ಕಳಿದಾರಲ್ಲ, ಯಾರ ಮಕ್ಕಳಿದ್ದಾರೆ ನೋಡಿ ನೋಡಿ ಒಂದ್ಸರಿ. ಆ ಮಾರ್ಕನ್ ಬರೆಸುವಾರ್ತೆ ಆರನೇ ಅಧ್ಯಾಯ, ಮಾರ್ಕನ್ ಬರೆಸುವಾರ್ತೆ ಆರನೇ ಅಧ್ಯಾಯ ಮೂರನೇ ವಚನ.
ಇವನು ಬಡಿಗೆಯಲ್ಲವೇ?
ಹಾ, ಏನ್ ಹೇಳ್ತಂದ್ರೆ, ಇವನು ಇವನು ಆ ಬಡಗಿ ಇಲ್ಲಿ ನೋಡಿ, ಆ ಇವನು ಆ ಬಡಗಿಯಲ್ಲವೇ?
ಇವನು ಮರಿಯಳ ಮಗನಲ್ಲವೇ? ಇವನು ಯೇಸು ಕ್ರಿಸ್ತ.
ಆ ಇವನಂದ್ರೆ ಯಾರಲ್ಲಿ? ಯೇಸು ಕ್ರಿಸ್ತನ ಬಗ್ಗೆ. ಅಂದ್ರೆ ಯೇಸು ಕ್ರಿಸ್ತನ ವರ್ಕ್ ಏನು? ಕಾರ್ಪೆಂಟರ್ ಕೆಲಸ. ಇವನು ಆ ಬಡಗಿ ಅಲ್ಲವೇ? ಆ
ಇವನು ಮರಿಯಳ ಮಗ.
ಇವನು ಮರಿಯಳ ಮಗನಲ್ಲವೇ? ಅಂದ್ರೆ ಅಲ್ಲಿ ಗಂಡನ ಹೆಸರು ತಗೋತಾ ಇಲ್ಲ ನೋಡಿ, ಯೇಸಪ್ಪನ ಹೆಸರು ತಗೋತಾ ಇದ್ದಾರಾ? ಇಲ್ಲ. ಅಂದ್ರೆ ಅರ್ಥ ಏನು ಅಂತಂದ್ರೆ, ಈ ಈ ಮಾತಿನ ಆಧಾರದಿಂದ ಕೆಲವು ಪಂಡಿತರು ಏನ್ ಹೇಳ್ತಂದ್ರೆ, ಯೋಸೆಫ ಸತ್ತೋಗಿದ್ದಾರೆ ಸತ್ತೋಗಿದ್ದಾರೆ ಅಥವಾ ಜೀವಂತವಾಗಿದ್ರೆ ಏನಾಗ್ಬೋದು, ಯೋಸೆಫನ ಹೆಸರು ತಗೋತಾ ಇದ್ರು ಅಂತ. ಸೊ ಹಾಗೆ ಇವನು ಮರಿಯಳ ಮಗನಲ್ಲವೇ? ಆಮೇಲೆ ನೆಕ್ಸ್ಟ್ ಯಾಕೋಬ, ಯೋಸೆ, ಯೂದ, ಸೀಮೋನ ಇವರ ಅಣ್ಣನಲ್ಲವೇ?
ಯಾಕೋಬ, ಯೋಸೆ, ಯೂದ, ಸೀಮೋನ ಅಣ್ಣನಲ್ಲವೇ?
ಅಂದ್ರೆ ಎಷ್ಟು ಜನ? ನಾಲ್ಕು ಜನ, ನಾಲ್ಕು ಜನ ಮಕ್ಕಳು.
ಇಲ್ಲ.
ಅಂದ್ರೆ ಯೇಸು ಕ್ರಿಸ್ತನ ಹೊರತುಪಡಿಸಿ ನಾಲ್ಕು ಜನ ಗಂಡ್ಮಕ್ಕಳು ಮತ್ತೆ
ಇವನ ತಂಗಿಯರಲ್ಲಿ ಬಂದಲ್ಲವೇ?
ಇವರ ಅಣ್ಣನಲ್ವೇ, ಇವನ ತಂಗಿಯರು ಇಲ್ಲಿ ನಮ್ಮಲ್ಲಿ ಇದ್ದಾರೆ. ತಂಗಿಯರು ಅಂತಂದ್ರೆ ಅಟ್ಲೀಸ್ಟ್ ಒಬ್ರಿಗಿಂತ ಹೆಚ್ಚು, ಇಬ್ರು ಇಬ್ರು ಅಂದ್ರೆ ನಾಲ್ಕು ಎರಡು ಆರು ಜನ ಮಕ್ಕಳು.
ಆರು ಜನ.
ಈತ ದೊಡ್ಡ, ಸೇರ್ ದೊಡ್ಡ ಕುಟುಂಬ ಇದು, ದೊಡ್ಡ ಕುಟುಂಬ. ಮತ್ತೆ ಇಷ್ಟು ಜನ ಮಕ್ಕಳಿದ್ದಾರೆ. ಮತ್ತೆ ಇಷ್ಟು ಜನ ಮಕ್ಕಳಲ್ಲಿ ಮತ್ತೆ ಒಬ್ರಿಗಾರ ಹೆಸರು ತಗೋಬೇಕಲ್ಲ ಯೇಸು ಕ್ರಿಸ್ತನು ಶಿಲ್ಬೆ ಮೇಲಿಂದ. ಮತ್ತೆ ಇವ್ರು ಯಾರನ್ನ ಹೆಸರು ತಗೊಳ್ದೇನೆ, ಯಾರ ಹೆಸರು ತಗೊಳ್ತಾ ಇದ್ದಾನೆ ಇವಾಗ? ಯೋಹಾನನ ತಗೊಳ್ತಾ ಇದ್ದಾನೆ. ಅಮ್ಮ ಇಗೋ ನಿನ್ನ ಮಗನು, ಯೋಹಾನ ಇಗೋ ನಿನ್ನ ತಾಯಿ. ಅಂದ್ರೆ ತನ್ನ ಜವಾಬ್ದಾರಿಯನ್ನ ಯಾರು ವಹಿಸ್ಕೊಡ್ತಾ ಇದ್ದಾನೆ ಅಂತಂದ್ರೆ, ಯಾರು ಆತನನ್ನ ಪ್ರೀತಿಸ್ತಾ ಇದ್ದಾರೋ, ಆತನ ನೆಚ್ಚಿನ ಶಿಷ್ಯನಾಗಿದ್ದಾನೋ ಆತನಿಗೆ ಜವಾಬ್ದಾರಿ ಏನ್ ಮಾಡ್ತಾ ಇದ್ದಾನೆ, ವಹಿಸ್ಕೊಡ್ತಾ ಇದ್ದಾನೆ ಅಂತಂದ್ರೆ, ಶಿಲುಬೆ ಮೇಲಿದ್ರೂ ಕೂಡ ಏನ್ ಮಾಡ್ತಾ ಇಲ್ಲ, ಯೇಸು ಕ್ರಿಸ್ತನ ತನ್ನ ಜವಾಬ್ದಾರಿಯನ್ನ ಮರಿತಾ ಇಲ್ಲ ಅಂತ. ಸೊ ಹಾಗಾಗಿ ಇವತ್ತು ಕ್ರಿಸ್ತನ ಹೆಜ್ಜೆ ಜಾಡನ್ನು ಅನುಸರಿಸ್ತಕ್ಕಂಥ ನಾವುಗಳು ಏನ್ ಮಾಡ್ಬೇಕು ಅಂತಂದ್ರೆ ಕ್ರಿಸ್ತನ ಹೆಜ್ಜೆ ಜಾಡನ್ನೇ ಅನುಸರಿಸ್ಬೇಕು. ಏನ್ ಹೆಜ್ಜೆ ಜಾಡು ಅಂತಂದ್ರೆ, ಅಂತ ಒಂದು ಪರಿಸ್ಥಿತಿಯಲ್ಲಿ ಶಿಲುಬೆ ಮೇಲೆ ಇದ್ದಾಗ್ಯೂ ಕೂಡ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾನೆ ಅಂತಂದ್ರೆ ತನ್ನ ಹೆತ್ತ ತಾಯಿಯ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾನೆ. ತಾನು ಹೊತ್ತಂತ ತನ್ನನ್ನು ಹೊತ್ತಂತ ಗರ್ಭದ ಬಗ್ಗೆ ಯೋಚನೆ ಮಾಡ್ತಾನೆ. ತನಗೆ ರಕ್ತ ಮಾಂಸವನ್ನ ಕೊಟ್ಟಂತ ಆ ದೇಹದ ಬಗ್ಗೆ ಆತನ ಆಲೋಚನೆ ಮಾಡ್ತಾ ಇದ್ದಾನೆ. ನನ್ನ ತಾಯಿ ಬಹಳ ಕಷ್ಟಪಟ್ಟಿದ್ದಾಳೆ, ಅನೇಕ ನಿಂದನೆಗಳನ್ನ, ತಿರಸ್ಕಾರಗಳನ್ನ, ಅವಮಾನಗಳನ್ನ ನನಗೋಸ್ಕರ ಅನುಭವಿಸಿದ್ದಾಳೆ. ಇವತ್ತು ಆಕೆ ಆಕೆಗೆ ಒಂದ್ಸರಿ ಯೋಚನೆ ಮಾಡಿ, ಈಗ ಎಷ್ಟು ಜನ, ಆರು ಜನ ಮಕ್ಕಳು ಯೇಸು ಕ್ರಿಸ್ತನನ್ನು ಬಿಟ್ಟು ಆರು ಜನ ಮಕ್ಕಳು, ಆರು ಜನ ಮಕ್ಕಳು ಅಂದ್ರೆ ಹೋದ ಈಗ ಅಟ್ಲೀಸ್ಟ್ ಎಷ್ಟು ವಯಸ್ಸಾಗಿರ್ಬೋದು ಇವಾಗ ಆಕೆಗೆ? ಈಗ ಯೇಸು ಕ್ರಿಸ್ತನು ಬದುಕಿದ್ದೆಷ್ಟಂದ್ರೆ ಮೂವತ್ತ್ ಮೂರುವರೆ ವರ್ಷಗಳ ಕಾಲ. ಸೊ ಮತ್ತೆ ಈಗ ಮೂವತ್ತ್ ಮೂರುವರೆ ವರ್ಷ ಅಂತಂದ್ರೆ ಈಗ ಈಕೆಗೆ ಒಂದು ಒಂದ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಇರ್ಬೋದು, ದೊಡ್ಡವರು ಇರ್ಬೋದು. ಇಲ್ಲ, ಆಕೆ ಇನ್ನು ಕನ್ನಿಕೆ ಆಗಿದ್ದಾಗ ಈಕೆಗೆ ಆ ಮಗು ಆಗಿದೆ ಅಂತಂದ್ರೆ ಅಟ್ಲೀಸ್ಟ್ ಒಂದು ಟ್ವೆಂಟಿ ಇಯರ್ಸ್ ಟ್ವೆಂಟಿ ಇಯರ್ಸ್ ಇದ್ದಾಗ ಯೇಸು ಕ್ರಿಸ್ತನು ಹುಟ್ಟಿದಾಗ ಆ ಟ್ವೆಂಟಿ ಇಯರ್ಸ್ ಇದು ಮೂವತ್ಮೂರು ಫಿಫ್ಟಿ ಅಪ್ರಾಕ್ಸಿಮೇಟ್ ಒಂದು ಫಿಫ್ಟಿ ಇಯರ್ಸ್, ಒಂದು ಐವತ್ತು ವರ್ಷದ ಒಂದು ವೃದ್ಧಾಪ್ಯದಲ್ಲಿದ್ದಾಳೆ. ಐವತ್ತು ವರ್ಷದಲ್ಲಿ, ಈ ಐವತ್ತು ವರ್ಷದಲ್ಲಿ ಇಷ್ಟು ಜನರ ಕುಟುಂಬನ ನಿರ್ಮಾಣ ಮಾಡಿದಾಳಲ್ಲ, ಕುಟುಂಬದ ಜವಾಬ್ದಾರಿ ಹೊತ್ಕೊಂಡಿದ್ದಾಳಲ್ಲ, ಅನೇಕ ನಿಂದನೆಗಳನ್ನ, ಹಿಂಸೆಗಳನ್ನ, ತಿರಸ್ಕಾರಗಳನ್ನ ಅನುಭವಿಸಿದಂತ ಈ ಪರಿಸ್ಥಿತಿಯಲ್ಲಿ ಕೂಡ ಅಷ್ಟು ಜನಗಳ ಮಧ್ಯದಲ್ಲಿ ಆಕೆ ಏನ್ ಮಾಡ್ತಾ ಇದ್ದಾಳೆ? ಶಿಲುಬೆ ಹತ್ರಕ್ಕೆ ಬರ್ತಾ ಇದ್ದಾಳೆ. ಯೇಸು ಕ್ರಿಸ್ತನ್ ಬಿಟ್ಟು ಹೋಗ್ತಾ ಇಲ್ಲ, ಅಲ್ಲಿ ಬರ್ತಾ ಇದ್ದಾಳೆ. ಏನಾಗ್ತಾ ಇದೆ, ನನ್ ಗತಿ ಏನು, ನೀನ್ ಹೋಗ್ಬಿಟ್ರೆ ನನ್ ಗತಿ ಏನು? ನಾವೇ ಅಂತೀವಲ್ಲ ಇವಾಗ, ಅಯ್ಯೋ ನಮ್ಗೆ ಇನ್ಯಾರ ಗತಿ, ನಮ್ಮನ್ನ ಯಾರು ನೋಡ್ತಾರೆ, ನಮ್ಗೆ ಒಳ್ಳೇದು ಕೆಟ್ಟದ್ದು ನೋಡೋರು ಯಾರು? ಯಾರೇ ನಮ್ಮ ಮನೇಲಿ ಯಾರೋ ಅನ್ನೋದು, ನಮ್ ನನ್ ನನ್ ನಾನೇ ಸತ್ತೋದಂತ ಇಟ್ಕೊಳ್ಳಿ, ಮಕ್ಳು ಏನ್ ಹೇಳ್ತಾರೆ ಇವಾಗ? ಅಪ್ಪ ನಮ್ ಗತಿ ಹೆಂಗೆ, ನಮ್ ಜೀವನ ಹೆಂಗೆ, ನೀನ್ ಇದ್ದಿದ್ದಿ ನನಗೇನು ಕಷ್ಟ ಇದ್ದಿಲ್ಲ, ನಮ್ಗೆ ಯಾವ್ದು ಚಿಂತೆ ಇದ್ದಿಲ್ಲ, ನೀನ್ ಹೋಗ್ಬಿಟ್ಟು ಮುಂದೆ ನಮ್ ಗತಿ ಹೆಂಗೆ, ನಮ್ಗೆ ನಮ್ಗೆ ತಂದಾಕೋರು ಯಾರು, ನನ್ಗೆ ಬಟ್ಟೆ ತಂದಾಕೋರು ಯಾರು, ನನ್ ಸ್ಕೂಲ್ ಕಳ್ಸೋರು ಯಾರು, ಅದು ಇದು ಪರಿಸ್ಥಿತಿ ಹೆಂಗೆ ನಾವೇ ಹೆಂಗೆ ಯೋಚನೆ ಮಾಡ್ತಾ ಇದ್ರೆ ಯೇಸು ಕ್ರಿಸ್ತನ ತಾಯಿ ಯಾವ ಆಲೋಚನೆಯಿಂದ ಬಂದಿರ್ಬೋದು ಅಲ್ಲಿಗೆ, ಯಾವ ಆಲೋಚನೆಯಿಂದ ಬಂದಿರ್ಬೋದು? ಆಕೆ ಆಕೆ ಎಷ್ಟು ಜನ ಮಕ್ಕಳಿದ್ದಾರೆ? ನಾಲ್ಕು ಎರಡು ಆರು ಜನ ಮಕ್ಕಳಿದ್ರಲ್ಲ, ಇನ್ನು ಆರಾಮಾಗಿ ಇರ್ಬೋದಾಗಿತ್ತಲ್ಲ. ಆಯ್ತು ಬಿಡಪ್ಪ, ಎಲ್ಲೋ ಒಂದ್ ಕಡೆ ಹೋಗು. ಆಕೆಗೆ ಅಲ್ಲಿ ಪ್ರೀತಿ ದೊರಕಿದ್ರೆ ಈಕೆ ಬರ್ತಾನೆ ಇದ್ದಿಲ್ಲ. ಅಲ್ಲಿ ಪ್ರೀತಿ ಇಲ್ಲ, ಮಕ್ಕಳು ಯಾವ ರೀತಿ ನೋಡ್ಕೊಳ್ತಾರೋ ಗೊತ್ತಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಆಕೆ ಶಿಲುಬೆ ಬಳಿಯಲ್ಲಿ ನಿಂತ ಅಷ್ಟು ಜನಸಂದಣಿಯ ಮಧ್ಯದಲ್ಲಿ ಯೇಸು ಕ್ರಿಸ್ತನ ಆಕೆಯನ್ನು ಗುರುತಿಸಿ, ಆಕೆ ಜವಾಬ್ದಾರಿ, ನಾನು ಹೋದ ನಂತರ ಯಾರು ನೋಡ್ಕೊಳ್ತಾರೆ ಆಕೆಯನ್ನ ಅನ್ನುವಂಥ ಒಂದು ಮನಸ್ಥಿತಿಯನ್ನ ತೋರಿಸಿದ್ರು ಅಂತಂದ್ರೆ, ಇವತ್ತು ನಾವುಗಳು ಕೂಡ ಕ್ರಿಸ್ತನಲ್ಲಿ ಇರ್ತಕ್ಕಂಥವ್ರು ಏನ್ ಮಾಡ್ಬೇಕಂತಂದ್ರೆ ನಮ್ಮ ನಮ್ಮ ತಂದೆ ತಾಯಿಗಳ ಬಗ್ಗೆ ಒಂದು ಜವಾಬ್ದಾರಿಯನ್ನು ನಾವು ಹೊತ್ಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನ ಕೈ ಬಿಡಬಾರ್ದು. ಯಾಕಂದ್ರೆ ತಂದೆ ತಾಯಿಗಳನ್ನ ಸನ್ಮಾನಿಸ್ಬೇಕು. ಸನ್ಮಾನಿಸಿದ್ರೆ ನೀವು ಭೂಮಿ ಮೇಲೆ ಏನ್ ಮಾಡ್ತೀರಿ, ನೀವು ಬಹುಕಾಲ ಬದುಕ್ತೀವಿ ಅಂತ. ಸೊ ನಾವು ಭೂಮಿ ಮೇಲೆ ಬಹುಕಾಲ ಬದುಕಬೇಕಂತಂದ್ರೆ ಮೊಟ್ಟ ಮೊದಲದಾಗಿ ನಮ್ಮ ತಂದೆ ತಾಯಿಗಳನ್ನ ಸನ್ಮಾನಿಸ್ಬೇಕು. ಸನ್ಮಾನಿಸಂದ್ರೆ ಶಾಲು ಹೂನ ಹಾಕಿ ಓದಿಸೋದಲ್ಲ, ಅವ್ರ ಕಷ್ಟದಲ್ಲಿ ಜೊತೆ ಆಗಿರೋದು. ಅಟ್ಲೀಸ್ಟ್ ಎಲ್ಲ ದೂರದಲ್ಲಿ ಇದೀವಿ ಅಂದ್ರೆ, ಕೆಲಸದ ನಿಮಿತ್ತವಾಗಿ ತಂದೆ ತಾಯಿಗಳನ್ನ ಒಂದೂರಲ್ಲಿ ಬಿಟ್ಟು ಒಂದೂರಲ್ಲೆಲ್ಲ ದೂರಲ್ಲಿ ಇದೀವಿ ಅಂದ್ರೆ ಏನ್ ಮಾಡ್ಬೇಕು, ಅಟ್ಲೀಸ್ಟ್ ಮಾತಾಡೋದ್ರು ಆಡಿಸ್ಬೇಕು. ಅಮ್ಮ ಊಟ ಮಾಡ್ದ, ಅಮ್ಮ ಚೆನ್ನಾಗಿದ್ಯಾ, ಆರೋಗ್ಯ ಚೆನ್ನಾಗಿದ್ಯಾ ಅಮ್ಮ ಅಂತ ಇಡೀ ವಯಸ್ಸಿನಲ್ಲಿ ಅವ್ರಿಗೆ ದುಡ್ಡು ಗಿಡ್ಡು ಏನು ಅವಶ್ಯಕತೆ ಇರಲ್ಲ. ಅವ್ರಿಗೆ ಏನಿರುತ್ತಂದ್ರೆ ಪ್ರೀತಿ, ನಮ್ಮನ್ನು ಕೇರ್ ಮಾಡಬೇಕು, ನಮ್ಮನ್ನು ಮಾತಾಡಿಸ್ಬೇಕು, ನಮ್ಮ ಕಷ್ಟ ಸುಖನ್ನ ವಿಚಾರಿಸ್ಬೇಕು, ಇಷ್ಟೇ ಇರ್ತದೆ ಹೊರತಾಗಿ ಅವ್ರಿಗೆ ದುಡ್ಡು ಬೇಕು, ಐಶ್ವರ್ಯ ಬೇಕು, ಸುಪ್ಪತ್ತಿಗೆ ಬೇಕು, ಒಳ್ಳೆ ಒಳ್ಳೆ ಊಟ ಬೇಕು, ಇವ್ಯಾವ ಆಲೋಚನೆ ಇರಲ್ಲ ಅವರಿಗೆ. ನನ್ನ ಮಕ್ಕಳು ನನ್ನನ್ನ ಗುರುತಿಸ್ಬೇಕು. ಸೊ ಹಾಗಾಗಿ ಯೇಸು ಕ್ರಿಸ್ತನ ಗುರುತಿಸಿ ಏನ್ ಹೇಳ್ತಾರೆ, ಅಮ್ಮ ಈಗೋ ನಿನ್ನ ಮಗನು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಆಡಿದಂತಹ ಏಳು ಮಾತುಗಳಲ್ಲಿ ಮೂರನೇ ಮಾತು, ಇತರರಿಗೋಸ್ಕರ ಆಡಿದಂತ ಮಾತು ಯಾವ್ದಂತಾರೆ, ಅಮ್ಮ ಈಗೋ ನಿನ್ನ ಮಗನು.